ಇವತ್ತು ಹೆಂಗಸರಲ್ಲಿ ತುಂಬ ಕಾಮನ್ ಆಗಿ ಎಸ್ಪೆಷಲಿ ನಲವತ್ತರಿಂದ ಐವತ್ತು ವಯಸ್ಸಿನ ಮಧ್ಯದಲ್ಲಾಗುವಂಥ ಒಂದು ವಿಚಾರದ ಬಗ್ಗೆ ಮಾತಾಡೋಣ. ಮೆನೋಪಾಸ್ ಅಂತ ಎಲ್ಲರೂ ಕೇಳಿರ್ತೀರಿ. ಒಂದು ವಿಚಾರನ ನಾವೇನೆಲ್ಲ ಏನು ನೆನ್ಪಿಟ್ಕೊಬೇಕಂದ್ರೆ, ಹೆಂಗಸರಲ್ಲಿ ಪಿರಿಯಡ್ಸ್ ತಿಂಗಳ ತಿಂಗಳ ಮುಟ್ಟಾಗುವಂಥದ್ದು ಅದು ಎರಡು ಹಾರ್ಮೋನಿನ ಒಂದು ಚಲನವಲನಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಈಸ್ಟ್ರೋಜನ್ ಅಂತ ಒಂದು ಹಾರ್ಮೋನ್ ಇರುತ್ತೆ, ಇನ್ನೊಂದು ಪ್ರೊಜೆಸ್ಟ್ರೋನ್ ಅಂತ ಒಂದು ಹಾರ್ಮೋನ್ ಇರುತ್ತೆ. ಸೊ ಈ ಎರಡು ತಿಂಗಳಲ್ಲಿ ಏರುಪೇರು ಆಗೋದ್ರಿಂದ, ಅಂದರೆ ಒಂದು ರೀತಿಯ ಒಂದು ಪ್ರಿಡಿಕ್ಟೆಡ್ ಪಾತ್ವೆ ಫಾಲೋ ಮಾಡೋದ್ರಿಂದ ಆ ಟೈಮಲ್ಲಿ ಪಿರಿಯಡ್ಸ್ ಪಿರಿಯಡ್ಸ್ ಆಗುತ್ತೆ, ರಕ್ತಸ್ರಾವ ಆಗುತ್ತೆ, ಅದಾದಮೇಲೆ ಪುನಃ ಒಂದು ಸೈಕಲ್ ಶುರು ಆಗುತ್ತೆ. ಅದರಿಂದ ಅದನ್ನು ಮೆನ್ಸ್ಟ್ರುವಲ್ ಸೈಕಲ್ ಅಂತ ಕರಿತೀವಿ. ಸೊ ಮೆನ್ಸ್ಟ್ರುವಲ್ ಸೈಕಲ್ ಶುರುವಾದಾಗ ಕೆಲವು ಸಲ ಇರ್ರೆಗ್ಯುಲಾರಿಟಿ ಇರುತ್ತೆ, ಆಮೇಲೆ ಬರ್ತಾ ಬರ್ತಾ ರೆಗ್ಯುಲರ್ ಆಗುತ್ತೆ. ಕೊನೆಗೆ ನಲವತ್ತರಿಂದ ಐವತ್ತು ವಯಸ್ಸಲ್ಲಿ ಕೆಲವರಿಗೆ ಬೇರೆ ಬೇರೆ ವಯಸ್ಸಿನಲ್ಲಿ ಈ ಮುಟ್ಟು ಆಗುವಂಥದ್ದು ನಿಂತೋಗುತ್ತೆ. ಅದನ್ನು ನಾವು ಮೆನೋಪಾಸ್ ಅಂತ ಕರಿತೀವಿ. ಸೊ ಇದಕ್ಕೂ ಮಾನಸಿಕ ರೋಗಕ್ಕೂ ಏನು ಸಂಬಂಧ ಅಂತ ತಿಳ್ಕೊಂಡ್ರೆ, ಈ ಹಾರ್ಮೋನ್ಗಳು ನಮ್ಮ ಮನಸ್ಸಿನ ಒಂದು ಸ್ಟೆಬಿಲಿಟಿ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಎಸ್ಪೆಷಲಿ ಈಸ್ಟ್ರೋಜನ್ ಅನ್ನೋ ಹಾರ್ಮೋನ್ ಒಂದು ರೀತಿಯ ನಮ್ಮ ಮನಸ್ಸನ್ನು ಸ್ಟೆಬಿಲೈಸ್ ಮಾಡುತ್ತೆ, ಮೂಡ್ ಸ್ಟೆಬಿಲೈಸೇಷನ್ ಮಾಡುತ್ತೆ. ಈ ಹಾರ್ಮೋನ್ಗಳು ಆ ವ್ಯತ್ಯಾಸ ಆಗೋದು ನಿಂತೋಗೋದ್ರಿಂದ ಏನಾಗುತ್ತೆ, ಎರಡು ಹಾರ್ಮೋನ್ಗಳ ಒಂದು ಲೆವೆಲ್ ನಮ್ಮ ರಕ್ತದಲ್ಲಿ ಕಮ್ಮಿ ಆಗುತ್ತೆ. ಅದರಿಂದ ಕೆಲವರಿಗೆ ಕೆಲವು ನೆಗೆಟಿವ್ ಅಥವಾ ಕೆಲವು ರೀತಿಯ ಮಾನಸಿಕ ತೊಂದರೆಗಳು ಬರಬಹುದು. ಈಗ ಹೇಗೆ ಮ ಕೆಲವರಿಗೆ ಪಿರಿಯಡ್ ಸುತ್ತಮುತ್ತ ಕೆಲವು ಮೂಡ್ ಫ್ಲಕ್ಚುಯೇಷನ್ ಆಗುವಂಥದ್ದು, ಕಸಿವಿಸಿ ಆಗುವಂಥದ್ದು, ಖಿನ್ನತೆ ಆಗುವಂಥದ್ದು, ಕೋಪ ಬರುವಂಥದ್ದು ಅಥವಾ ಫ್ರಸ್ಟ್ರೇಷನ್ ಆಗುವಂಥದ್ದು ಆಗುತ್ತೋ, ಅದೇ ರೀತಿ ಈ ಮುಟ್ಟು ನಿಂತ ಮೇಲೆ ಈ ಹಾರ್ಮೋನಲ್ ಸಪೋರ್ಟ್ ಇಲ್ಲದೇ ಇರೋದ್ರಿಂದ ಕೆಲವರು ಕೆಲವು ಮಾನಸಿಕ ರೋಗಕ್ಕೆ ಉಂಟಾಗಬಹುದು. ಅಂದರೆ ಎಲ್ಲೋ ಒಂದು ಕಡೆ ಸಡನ್ನಾಗಿ ಶುರು ಆಗ್ಬಿಡುತ್ತೆ, ಮುಟ್ಟು ನಿಂತ ತಕ್ಷಣ ಇದಾಗ್ಬಿಡುತ್ತೆ ಅನ್ಕೊಳ್ಳೋದು ಬೇಡ. ಕೆಲವರಿಗೆ ಅದು ಇನ್ನೇನು ಇರ್ರೆಗ್ಯುಲರ್ ಆಗ್ತಿದೆ, ಇನ್ನೇನು ನಿಂತೋಗುತ್ತೆ ಅನ್ನುವಾಗಲೇ ಅವರ ಒಂದು ಮಾನಸಿಕ ಪರಿಸ್ಥಿತಿ ಅಥವಾ ಮನಸ್ಸು ಅಥವಾ ಮೂಡ್ ಫ್ಲಕ್ಚುಯೇಷನ್ ಆಗ್ಲಿಕ್ಕೆ ಶುರು ಆಗುತ್ತೆ. ಇದ್ದಕ್ಕಿದ್ದಂಗೆ ಮನಸ್ಸಿಗೆ ಬೇಜಾರಾಗುವಂಥದ್ದು, ಅಳಬೇಕಂತ ಅನ್ಸೋದು, ಮೈ ಬಿಸಿ ಆಗುವಂಥದ್ದು, ತಣ್ಣಗಾಗುವಂಥದ್ದು, ಸರಿಯಾಗಿ ನಿದ್ರೆ ಬರೋದಿಲ್ಲ, ದೇಹದಲ್ಲಿ ಶಕ್ತಿ ಇರೋದಿಲ್ಲ, ಏನೋ ಮಾಡ್ಲಿಕ್ಕೆ ಹೋದರೆ ಒಂದು ರೀತಿಯ ವೀಕ್ನೆಸ್ ಇರುವಂಥದ್ದು, ಈ ಥರ ಪರಿಸ್ಥಿತಿ ಆಗುತ್ತೆ. ಬರ್ತಾ ಬರ್ತಾ ಅದೇನಾಗುತ್ತೆ, ಅದು ಜಾಸ್ತಿ ಆಗಬಹುದು. ಈ ಥರ ತುಂಬ ಜಾಸ್ತಿ ಆದಾಗ ಏನಾಗುತ್ತೆ, ಇದು ಅತಿರೇಕಕ್ಕೆ ಹೋದಾಗ ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಎಷ್ಟೊಂದು ಸಲ ಈ ಹಾರ್ಮೋನನ್ನು ನಾವು ಸರಿಪಡಿಸದೆ ಮಾನಸಿಕ ರೋಗಕ್ಕೆ ಮಾತ್ರ ಟ್ರೀಟ್ಮೆಂಟ್ ಕೊಡೋದ್ರಿಂದ ಏನಾಗುತ್ತೆ, ಅದು ಅಷ್ಟರ ಮಟ್ಟಿಗೆ ರೆಸ್ಪಾನ್ಸ್ ಬರೋದಿಲ್ಲ. ಅದರಿಂದ ನಾವು ಯೂಶಲಿ ನಲವತ್ತು ವಯಸ್ಸಿನ ಮೇಲಿನ ಯಾರೇ ಹೆಂಗಸರು ಬಂದರೂ ಕೂಡ ಅವರಿಗೆ ಮೆನ್ಸ್ಟ್ರುವಲ್ ಸೈಕಲ್ ಹಿಸ್ಟ್ರಿ ತೊಗೊಳ್ತೀವಿ. ಅದೇ ರೀತಿ ಹೆಂಗಸಿನ ಡಾಕ್ಟರ್ ಅಥವಾ ಗೈನಕಾಲಜಿಸ್ಟ್ ಹತ್ರ ನಾವು ಕಳಿಸಿ ಅವರ ಒಂದು ಹಾರ್ಮೋನಲ್ ಟೆಸ್ಟಿಂಗ್ ಕೂಡ ಮಾಡಿಸ್ತೀವಿ. ಅದು ಮಾಡಿಸಿ ತುಂಬ ಕಮ್ಮಿ ಇತ್ತಂದರೆ ಅದಕ್ಕೆ ಆದ ಸ್ಪೆಸಿಫಿಕಲಿ ಹಾರ್ಮೋನಲ್ ಟ್ರೀಟ್ಮೆಂಟ್ ಅಂತಿರುತ್ತೆ. ಇದನ್ನು ನಾವು ಔಷಧಿ ಮಾತ್ರೆಯ ಮೂಲಕ ಈ ಹಾರ್ಮೋನನ್ನು ಕೊಡೋದ್ರಿಂದ ಈವನ್ ನಮ್ಮ ಮಾನಸಿಕ ರೋಗಕ್ಕೆ ಟ್ರೀಟ್ಮೆಂಟ್ ಕೊಡದೇ ಇದ್ರೂ ಕೂಡ ಎಷ್ಟೊಂದು ಜನಕ್ಕೆ ಈ ಹಾರ್ಮೋನಲ್ ಟ್ರೀಟ್ಮೆಂಟ್ ಕೊಡೋದ್ರಿಂದ ಸ್ಟೆಬಿಲಿಟಿ ಆಗಿಬಿಡುತ್ತೆ. ಇದನ್ನು ಯಾಕೆ ನಾವು ಇಲ್ಲಿ ತುಂಬ ಒತ್ತು ಕೊಟ್ಟು ಹೇಳ್ತಾ ಇದ್ದೀವಿ ಅಂದರೆ, ಎಷ್ಟೊಂದು ಜನ ಹೆಂಗಸರು ಅವರ ಮೆನ್ಸ್ಟ್ರಲ್ ಸೈಕಲ್ ಇರ್ರೆಗ್ಯುಲರ್ ಆದರೂ ಕೂಡ, ಅವರ ಒಂದು ಮಾನಸಿಕ ಪರಿಸ್ಥಿತಿ ಏರುಪೇರಾದರೂ ಕೂಡ ಅವರು ಅದನ್ನು ಕಡೆಗಣಿಸ್ತಾರೆ. ಕಡೆಗಣಿಸೋದ್ರಿಂದ ಅವರ ಒಂದು ದೈನಂದಿನ ಕೆಲಸಗಳಲ್ಲಿ ವ್ಯತ್ಯಯ ಉಂಟಾಗತ್ತೆ ಅಥವಾ ತೊಂದರೆ ಉಂಟಾಗತ್ತೆ. ಅವರು ದಿನನಿತ್ಯದ ಕೆಲಸಗಳು ಮಾಡಲಿಕ್ಕಾಗಲ್ಲ. ಮನಸ್ಸಿನ ಮೇಲೆ ಪರಿಣಾಮ ಬರೋದ್ರಿಂದ ಸಂಬಂಧಗಳ ಮೇಲೆ ತೊಂದರೆ ಆಗ್ಬೋದು. ಇದ್ದಕ್ಕಿದ್ದಂಗೆ ಕೋಪ ಬರೋದ್ರಿಂದ ಗಂಡ ಹೆಂಡತಿಯರ ಮಧ್ಯೆ ಮನಸ್ತಾಪಗಳು ಬರ್ಬೋದು, ಮಕ್ಕಳ ಜೊತೆ ಮನಸ್ತಾಪ ಬರ್ಬೋದು. ಅವರ ದೇಹ ದೈನಂದಿನ ಕೆಲಸಗಳು ಮಾಡೋದ್ರಿಂದ ಅವ್ರಿಗೆ ಅವ್ರದ್ದೇ ಮೇಲೆ ಒಂದು ರೀತಿಯ ಖಿನ್ನತೆ ಬರ್ಬೋದು. ಈ ಥರ ಆಗತ್ತೆ. ಸೊ ಇದನ್ನು ನಾವು ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಈ ರೀತಿಯಲ್ಲಿ ನಾ ನಿಮ್ಮ ಒಂದು ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗ್ತಿದೆ ಅಂದರೆ ಮುಖ್ಯವಾಗಿ ನೀವು ಗೈನಕಾಲಜಿಸ್ಟ್ ಅಥವಾ ಎಂಡೋಕ್ರೈನಾಲಜಿಸ್ಟ್ನ ಮೀಟ್ ಮಾಡಬೇಕು. ಅವರು ಏನು ಸ ಸಲಹೆಗಳನ್ನ ಕೊಡ್ತಾರೆ ಅದನ್ನು ಫಾಲೋ ಮಾಡಿ ಕೂಡ ನಿಮ್ಮ ಮನಸ್ಸಲ್ಲಿ ಏರುಪೇರು ಆಗ್ತಿದೆ ಅಂದಾಗ ಅವಾಗ ಮಾನಸಿಕ ರೋಗ ತಜ್ಞರನ್ನು ಭೇಟಿ ಮಾಡುವಂಥದ್ದು ಒಳ್ಳೆಯದು. ಇದು ಎರಡೂ ಮಾಡೋದ್ರಿಂದ ಯಾವುದೇ ಒಂದು ಅಡ್ಡ ಪರಿಣಾಮ ಇಲ್ಲದೆ, ಮನಸ್ಸಿಗೆ ಯಾವುದೇ ಒಂದು ತೊಂದರೆ ಇಲ್ಲದೆ, ಈ ಏನು ಮೆನೋಪಾಸ್ ಆದಾಗ ಮನಸ್ಸಿನ ಮೇಲೆ ಪರಿಣಾಮ ಆಗತ್ತೆ ಅದನ್ನು ಖಂಡಿತವಾಗ್ಲೂ ನಾವು ಸರಿಪಡಿಸ್ಬೋದು. ಎರಡನೇದು, ಯಾವುದೇ ಒಂದು ಹೆಂಗಸಾಗಲಿ ಆ ಪೀರಿಯಡ್ಸ್ ಆಗ್ತಾ ಇರಬೇಕಾದ್ರೆ ಅವರಿಗೆ ಬ್ಲೀಡಿಂಗ್ ಆಗ್ತಿರತ್ತೆ, ಪೀರಿಯಡ್ಸ್ ಇರ್ರೆಗ್ಯುಲರ್ ಆದಾಗ ಮೂಡ್ ಫ್ಲಕ್ಚುಯೇಷನ್ ಆಗ್ತಿರತ್ತೆ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಅವರು ದೈನಂದಿನ ಫಿಸಿಕಲ್ ಆ್ಯಕ್ಟಿವಿಟಿ ಇರ್ಬೋದು, ಡಯಟ್ ಇರ್ಬೋದು, ಕೆಲವು ಆಹಾರ ಪದಾರ್ಥಗಳಲ್ಲಿ ಈಸ್ಟ್ರೋಜನ್ ತುಂಬ ಹೆಚ್ಚಿನ ಪರಿಣಾಮದಲ್ಲಿ ಇರುತ್ತೆ. ಅದು ಈಗ ಸೋಯಾ ಅಂತ ಕೇಳ್ತೀವಿ, ಸೋಯಾ ಮಿಲ್ಕ್ ಇರ್ಬೋದು, ಸೋಯಾ ಕಾಳುಗಳಿರ್ಬೋದು, ಈ ಥರದ್ದನ್ನು ತಿನ್ನೋದು ಅಥವಾ ಹಸಿರು ತರಕಾರಿಗಳನ್ನ ತಿನ್ನೋದ್ರಿಂದ ದೇಹದಲ್ಲಿ ಆ ಹಾರ್ಮೋನ್ ಫ್ಲಕ್ಚುಯೇಷನ್ ಆಗೋದು ಇನ್ನೂ ಕಮ್ಮಿ ಆಗುತ್ತೆ. ಸೊ ದೈಹಿಕ ಆ್ಯಕ್ಟಿವಿಟಿ, ನಿದ್ರೆ ಮತ್ತು ಮನಸ್ಸಿನ ಮೇಲೆ ಫೋಕಸ್ ಮಾಡೋದ್ರಿಂದ ಈ ಹಾರ್ಮೋನ್ ಫ್ಲಕ್ಚುಯೇಷನಲ್ಲಿ ಆಗುವಂಥ ತೊಂದರೆಗಳನ್ನ ಸ್ವಲ್ಪ ಮಟ್ಟಿಗೆ ಕಮ್ಮಿ ಪಡಿಸ್ಕೋಬೋದು. ಅದಕ್ಕಿಂತ ಜಾಸ್ತಿ ಆಯಿತು ಅಂದರೆ ನಾನು ಹೇಳ್ದಂಗೆ ಒಂದು ಗೈನಕಾಲಜಿಸ್ಟ್ನ ಭೇಟಿ ಮಾಡಿ, ಇಲ್ಲ ಎಂಡೋಕ್ರೈನಾಲಜಿಸ್ಟ್ನ ಭೇಟಿ ಮಾಡಿ, ಅವರು ಇಬ್ಬರು ಕೊಟ್ಟ ಒಂದು ಟ್ರೀಟ್ಮೆಂಟಿಂದ ಮನಸ್ಸಿಗೆ ಏನೂ ಇದಾಗ್ತಿಲ್ಲ ಅಂದಾಗ ಮಾನಸಿಕ ರೋಗ ತಜ್ಞರನ್ನು ಭೇಟಿ ಮಾಡೋದ್ರಿಂದ ಪರಿಣಾಮ ಸರಿ ಹೋಗುತ್ತೆ.